ನಮಸ್ಕಾರ ಕನ್ನಡಿಗರೇ, ನಾನು ನಿಮ್ಮ Local kannadiga. ನಾನು ಇವತ್ತು ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀನಿ. ಏನಪ್ಪ ಅಂಥ ವಿಷಯ ಅಂತ ಹೇಳ್ತಾ ಇದ್ದೀರಾ? ಡೆಫಿನೆಟ್ಲಿ ನರೇಂದ್ರ ಮೋದಿಯವರ ಯೂಟ್ಯೂಬ್ ಚಾನಲ್ ಬಗ್ಗೆ ನಾನು ಮಾತಾಡೋಕ್ಕೆ ಬಂದಿದ್ದೀನಿ. ನೀವು ನೋಡಿರ್ತೀರ, ಕೆಲವೊಬ್ರು ನೋಡಿರಲ್ಲ. ಯಾರು ನೋಡಿಲ್ಲ ಅವ್ರು ಹೋಗಿ ಯೂಟ್ಯೂಬಲ್ಲಿ ಅವ್ರ ಚಾನಲ್ನ ನೋಡಿ ಒಂದು ಸರ್ತಿ. ನರೇಂದ್ರ ಮೋದಿಯವ್ರದ್ದು ಯೂಟ್ಯೂಬ್ ಚಾನಲ್ ಇದೆ, ಅದಕ್ಕೂ ಎವ್ರಿ ಡೇ 2ರಿಂದ 3 ವೀಡಿಯೋಸ್ ಬರ್ತಾನೆ ಇರುತ್ತೆ. ಆಮೇಲೆ ಆ ಚಾನಲ್ಗೆ ಸಬ್ಸ್ಕ್ರೈಬರ್ಗಳು ಬಂದು 27 ಮಿಲಿಯನ್ಸ್ ಇದ್ದಾರೆ, ಮಿಲಿಯನ್ಸ್ಗಿಂತ ಜಾಸ್ತಿ ಇದ್ದಾರೆ, 27 ಮಿಲಿಯನ್ಸ್ಗಿಂತ ಜಾಸ್ತಿ ಇದ್ದಾರೆ. ಪ್ರತಿಯೊಂದು ವೀಡಿಯೋಸ್ಗೂ ಸಾವಿರಾರು ಲೈಕ್ಸ್ ಇದು ಇರುತ್ತೆ, ಲೈಕ್ಸ್ ಇರುತ್ತೆ, ವ್ಯೂಸ್ ಇರುತ್ತೆ, ಮಿಲಿಯನ್ ಗಟ್ಟಲೆ ವ್ಯೂಸ್ ಇರುತ್ತೆ. ಹಾಗಾದರೆ ನರೇಂದ್ರ ಮೋದಿಯವರು ಯೂಟ್ಯೂಬಿಂದನೂ ಲಕ್ಷ ಲಕ್ಷ ಸಂಪಾದನೆ ಮಾಡ್ತಾ ಇರ್ತಾರ? ಈ ಪ್ರಶ್ನೆ ನಿಮ್ಮಲ್ಲೂ ಬಂದಿರುತ್ತೆ. ಖಂಡಿತವಾಗಲೂ ನರೇಂದ್ರ ಮೋದಿಯವರು ಯೂಟ್ಯೂಬ್ ಚಾನಲಿಂದ 1 ರೂಪಾಯಿನೂ ಸಂಪಾದನೆ ಮಾಡ್ತಾ ಇಲ್ಲ ಸ್ನೇಹಿತರೆ. ಏನು ಹೀಗೆ ಹೇಳ್ತಾ ಇದ್ದೀರಾ ಅಂತಿದ್ದೀರಾ? ಹೌದು, ನರೇಂದ್ರ ಮೋದಿಯವರ ಯೂಟ್ಯೂಬ್ ಚಾನಲ್ಲೇ ಮಾನಿಟೈಸೇಷನ್ ಆಗಿಲ್ಲ ಸ್ನೇಹಿತರೆ. ಏನಕ್ಕೆ ಅಂದರೆ ಅಷ್ಟೊಂದು ಸಬ್ಸ್ಕ್ರೈಬರ್ ಇಟ್ಕೊಂಡು ಅಷ್ಟೊಂದು ವ್ಯೂಸ್ಗಳು ಒಂದೊಂದು ವಿಡಿಯೋ ಬಂದ್ರೂ ಅವ್ರ ಚಾನಲ್ ಯಾಕೆ ಮಾನಿಟೈಸೇಷನ್ ಆಗಿಲ್ಲ ಅಂತ ಹೇಳಿದರೆ, ದೊಡ್ಡ ದೊಡ್ಡ ರಾಜಕಾರಣಿಗಳ ಆಗಿರ್ಬೋದು, ದೊಡ್ಡ ದೊಡ್ಡ ಅಧಿಕಾರಿಗಳ ಆಗಿರ್ಬೋದು, ಕೆಲವೊಬ್ಬರು ಅವರೇ ತಮ್ಮ ಚಾನಲ್ನ ಮಾನಿಟೈಸೇಷನ್ ಮಾಡ್ಕೊಂಡಿರಲ್ಲ. ಏನಕ್ಕೆ ಅಂದರೆ ಅದರಿಂದ ಅವರಿಗೆ ತೊಂದರೆ ಆಗಬಹುದು ಅನ್ನೋ ಒಂದು ಕಾರಣಕ್ಕೆ ಅವ್ರ ಚಾನಲ್ನ ಅವರು ಮಾನಿಟೈಸೇಷನ್ ಮಾಡ್ಕೊಳ್ಳಲ್ಲ ಸ್ನೇಹಿತರೆ. ಅದ್ಯಾವ ಥರ ತೊಂದರೆಗಳು ಅಂತ ಹೇಳ್ತಾ ಇದ್ದೀರಾ? ಸಪೋಸ್ ನರೇಂದ್ರ ಮೋದಿಯವರು ತಮ್ಮ ಚಾನಲ್ನ ಮಾನಿಟೈಸೇಷನ್ ಮಾಡಿಕೊಂಡ್ರು ಅಂತ ಇಟ್ಕೊಳ್ಳಿ. ಯೂಟ್ಯೂಬ್ ಕಡೆಯಿಂದ ಈಗ ನಾವು ನಮ್ಮ ಚಾನಲಲ್ಲಿ ನೋಡ್ತಾ ಇರ್ತೀರ, ನೀವು ಈ ವಿಡಿಯೋ ನೋಡ್ತಾ ಇರ್ಬೇಕಾದ್ರೆ ಆ್ಯಡ್ಸ್ಗಳು ಬರುತ್ತೆ ಗೊತ್ತಾ? ಆ ಆ್ಯಡ್ಸ್ಗಳು ಯಾರು ನಮ್ಮ ಚಾನಲ್ದು ಓನರ್ಗಳು ನಾವೇ ಹಾಕೊಳ್ಳೋಕೆ ಬರಲ್ಲ. ಅದನ್ನ ಯೂಟ್ಯೂಬ್ ಕಂಪನಿ ಕಡೆಯಿಂದನೇ ನಮ್ಮ ವಿಡಿಯೋ ಮಧ್ಯೆ ಮಧ್ಯದಲ್ಲಿ ಕೆಲವೊಂದು ಆ್ಯಡ್ಸ್ಗಳು ಬರ್ತಾ ಇರ್ತವೆ, ಕೆಲವೊಂದು ಅಡ್ವರ್ಟೈಸ್ಮೆಂಟ್ಗಳು ಬರ್ತಾ ಇರ್ತವೆ. ಸೊ ಹಾಗೆ ನರೇಂದ್ರ ಮೋದಿಯವರು ಕೂಡ ಅವ್ರ ಚಾನಲ್ನ ಮಾನಿಟೈಸೇಷನ್ ಮಾಡ್ಕೊಂಡ್ಬಿಟ್ಟಿದ್ರೆ ಅವ್ರಿಗೂ ಕೂಡ ಯೂಟ್ಯೂಬ್ ಕಂಪನಿ ಕಡೆಯಿಂದ ಆ್ಯಡ್ಸ್ಗಳು, ಅಡ್ವರ್ಟೈಸ್ಮೆಂಟ್ಗಳು ಬರ್ತಾನೆ ಇರ್ತವೆ. ಅದು ಪಾನ್ ಮಸಾಲ ಆ್ಯಡ್ಗಳು ಅಥವಾ ಯಾವುದೋ ಬೇರೆ ಥರ್ಡ್ ಪಾರ್ಟಿ ಆ್ಯಪ್ಗಳ ಬಗ್ಗೆ ಆ್ಯಡ್ಸು ಅಥವಾ ಯಾವುದೇ ಒಂದು ರಮ್ಮಿನೋ ಜೂಜಾಟದ್ದು ಯಾವುದೋ ಒಂದು ಆ್ಯಪ್ಗಳ ಬಗ್ಗೆ ಆ್ಯಡ್ಸ್ಗಳು ಬಂದುಬಿಟ್ರೆ ಅವರ ಒಂದು ಫ್ಯೂಚರಿಗೆ ಅದು ಪ್ರಾಬ್ಲಮ್ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಅವರು ತಮ್ಮ ಚಾನಲ್ನ ಮಾನಿಟೈಸೇಷನ್ ಮಾಡ್ಕೊಂಡಿರಲ್ಲ ಸ್ನೇಹಿತರೆ. ಯಾಕಂದರೆ ಸಪೋಸ್ ಅವರು ಮಾನಿಟೈಸೇಷನ್ ಮಾಡ್ಕೊಂಡ್ಬಿಟ್ರೆ ಯೂಟ್ಯೂಬ್ ಕಂಪನಿ ಕಡೆಯಿಂದ ಎಲ್ಲರಿಗೂ ಹೇಗೆ ಆ್ಯಡ್ಸ್ ಕಳಿಸ್ತಾರೆ ಹಾಗೆ ಅವ್ರಿಗೂ ಆ್ಯಡ್ಸ್ಗಳು ಬರ್ತಾ ಇರುತ್ತೆ. ಆ ಆ್ಯಡ್ಸಿಂದ ನಾಳೆ ಅವ್ರ ಫ್ಯೂಚರಿಗೆ ಡೆಫಿನೆಟ್ಲಿ ಅದು ತೊಂದರೆ ಆಗುತ್ತೆ ಅಂತ ನರೇಂದ್ರ ಮೋದಿಯವರು ತಮ್ಮ ಚಾನಲ್ನ ಮಾನಿಟೈಸೇಷನ್ ಇದುವರೆಗೂ ಮಾಡ್ಕೊಂಡಿಲ್ಲ. ಅಷ್ಟೊಂದು ಸಬ್ಸ್ಕ್ರೈಬರ್ಗಳು, ಅಷ್ಟೊಂದು ಲಕ್ಷ ಲಕ್ಷ ಮಿಲಿಯನ್ ಗಂಟಲೆ ವ್ಯೂಸ್ಗಳು, ಒಂದು ಸರ್ತಿ ಯೋಚನೆ ಮಾಡಿ, ಅಷ್ಟೊಂದು ಸಬ್ಸ್ಕ್ರೈಬರು, ಅಷ್ಟೊಂದು ಲಕ್ಷ ಲಕ್ಷ ವ್ಯೂಸ್ಗಳು ನಮಗೆ ನಮ್ಮ ಚಾನಲ್ಗೆ ಇದ್ದಿದ್ದರೆ ಏನಿಲ್ಲ ಅಂದ್ರೂ ಒಂದು ತಿಂಗಳಿಗೆ 1 ಕೋಟಿ ರೂಪಾಯಿ ಆರಾಮಾಗಿ ಅರ್ನಿಂಗ್ ಮಾಡ್ಬೋದಿತ್ತು ಫ್ರೆಂಡ್ಸ್, ಅಲ್ವಾ? ಸೊ ನರೇಂದ್ರ ಮೋದಿ ಅವರ ಚಾನಲ್ಲು ಮಾನಿಟೈಸೇಷನ್ ಆಗದೇ ಇದ್ದರೂ ಕೂಡ ಎವ್ರಿ ಡೇ 2ರಿಂದ 3 ವೀಡಿಯೋಸ್ಗಳು ಬಿಡ್ತಾನೆ ಇರ್ತಾರೆ ಜನರಿಗೋಸ್ಕರ. ಸೊ ಆ ವಿಷಯನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅನ್ನಿಸ್ತು. ಅವ್ರು ಅಷ್ಟೊಂದು ಸಬ್ಸ್ಕ್ರೈಬರ್ಗಳಿದ್ದರು. ಅಷ್ಟೊಂದು ಸಬ್ಸ್ಕ್ರೈಬರ್ ಅಂದರೆ ನರೇಂದ್ರ ಮೋದಿಯವರು ಅಬ್ವಿಯಸ್ಲಿ ದೇಶದ ಪ್ರಧಾನಮಂತ್ರಿ ಆಗಿರೋದ್ರಿಂದ ಅವರಿಗೆ 27 ಮಿಲಿಯನ್ಸ್ ಸಬ್ಸ್ಕ್ರೈಬರ್ ಇರೋದು ಸಾಮಾನ್ಯ. ಹಾಗಂತ ಅವರಿಗೆ ಎಷ್ಟು ಅರ್ನಿಂಗ್ ಬರ್ತಾ ಇದೆ ಅನ್ನೋದು ಸುಮಾರು ಜನರಿಗೆ ಗೊತ್ತಿರುತ್ತೆ, ಗೊತ್ತಿರಲ್ಲ. ಅಂದರೆ ಅಷ್ಟೊಂದು ಸಬ್ಸ್ಕ್ರೈಬರ್ಗಳು, ಅಷ್ಟೊಂದು ವ್ಯೂಸು ಇದ್ದಾಗ ಖಂಡಿತವಾಗ್ಲೂ ಅರ್ನಿಂಗ್ ಬರ್ತಾ ಇರುತ್ತೆ ಅಂತ ತಿಳ್ಕೊಂಡಿರ್ತೀವಿ ನಾವೆಲ್ಲ. ಸೊ ಹಾಗಾಗಿ ಈ ವಿಷಯನ ಕೆಲವು ಗೊತ್ತಿಲ್ಲದೆ ಇರೋರಿಗೆ ತಲುಪಲಿ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡಿದೆ. ಗೊತ್ತಿರೋರು ಕಮೆಂಟ್ ಮಾಡಿ, ಗೊತ್ತಿಲ್ಲದೆ ಇರೋರು ಕಮೆಂಟ್ ಮಾಡಿ. ಯಾರಿಗೆಲ್ಲ ಗೊತ್ತಿತ್ತು ಅಥವಾ ಗೊತ್ತಿರಲಿಲ್ಲ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೂ ಕೂಡ ಯೂಸ್ಫುಲ್ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇದುವರೆಗೂ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಬ್ಬ ಚಿಕ್ಕ ಕನ್ನಡಿಗನ್ನ ಬೆಳೆಸಿ ಅಂತ ಕೇಳ್ಕೊತೀನಿ. ಇದುವರೆಗೂ ವಿಡಿಯೋ ನೋಡಿ ಧನ್ಯವಾದಗಳು. ನಮಸ್ಕಾರ.